ನಮಸ್ತೆ, ನನ್ನ ಹೆಸರು ಉದಯ್ ಕುಮಾರ್ ಅಂತ. ನವೋದಯ ಯೂಟ್ಯೂಬ್ ಚಾನಲ್ನ ಮಾಲೀಕ, ಜೊತೆಗೆ ಆಟೋ ಚಾಲಕ. ನಮ್ಮ ಪ್ರಿನ್ಸಿಪಲ್ ಟ್ರೈನರ್ ಆಗಿ ಈಗ ರಾಮ್ ಕುಮಾರ್ ಸರ್ ಇದ್ದಾರೆ. ನಾನು ಅವ್ರ ಹತ್ರನೇ ಕೋರ್ಸನ್ನ ಟ್ರೈನಿಂಗ್ ತಗೊಂಡು ಈಗ ಒಂದು ಮಟ್ಟಕ್ಕೆ ನಾನು ಒಂದು ತಿಂಗಳಲ್ಲಿ ನಲವತ್ತರಿಂದ ನಲವತ್ತೈದು ಐವತ್ತು ಸಾವಿರದವರೆಗೂ ಅರ್ನಿಂಗ್ ಮಾಡೋ ಲೆವೆಲ್ಗೆ ಬಂದಿದ್ದೀನಿ.
ಯೂಟ್ಯೂಬಲ್ಲಿ ಹಣ ಸಂಪಾದನೆ ಮಾಡೋ ಗುಟ್ಟುಗಳನ್ನು ಕಲಿಯಿರಿ. ನಿಮ್ಮ ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. ಮೂರು ದಿನಗಳ ಆಫ್ಲೈನ್, ಐದು ದಿನಗಳ ಆನ್ಲೈನ್, ಜೊತೆಗೆ ನಲವತ್ತೈದು ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ನವೆಂಬರ್ ಏಳು, ಎಂಟು ಮತ್ತು ಒಂಬತ್ತರಂದು.
ಹಾಗೆ ನಮ್ಮ ಪ್ರಿನ್ಸಿಪಲ್ ರಾಮ್ ಸರ್ ಇದ್ದಾರೆ, ಅವ್ರನ್ನ ಮೀಟ್ ಮಾಡಿ, ಭೇಟಿ ಮಾಡಿ, ಹಾಗೇನೆ ಕಾಲ್ ಮಾಡಿ ಅಲ್ಲಿ ಬಂದು ಜಾಯಿನ್ ಆಗಿ ಆದಷ್ಟು ಬೇಗ ನಿಮ್ಮ ಸ್ಕಿಲ್ ಅನ್ನ ಡೆವಲಪ್ ಮಾಡಿಕೊಂಡು ನಿಮ್ಮ ಜೀವನನ ಕಟ್ಕೊಳ್ತಾ ಹೋಗಿ.
ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು.